<laughs> ನೋಡಲ್ಲ, ಅಜ್ಜಿ ಹತ್ರ ಬೆಕ್ಕಿದೆ, ಬೆಕ್ಕು ಕೈಯಲ್ಲಿ ಇಟ್ಕೊಂಡಿದ್ದೆ ನೋಡು. ಅಜ್ಜಿ ಹತ್ರ ಬೆಕ್ಕು ನೋಡ್ದಾ? ಆ.
ಅಲ್ಲಿ ಕೇಳ್ಕೊಂಡ್ರಲ್ಲ ಮಸ್ತಾಗಿ.
ಏ, ಈ ಕಡೆ ಬಾ, ಛತ್ರಿ ಯಾಕೆ ಇಟ್ಕೊಂತ ಇದೀಯಾ?
ಕಾಯಿರೋ ಈ ಮರ್ಕೋಬೇಕು.
ಇದು ಹಲ್ಸಿನ ಹಣ್ಣ.
ಒಂದು ಇದು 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 ಹಣ್ಣು ಆಗ್ಬಿಟ್ಟು ಇವೆರಡು ಕಾಯಿ.
ಹಾಂ ಸರಿ, ಅವ್ರಿಗೆ ಕೊಡ್ತೀವಿ ಬಿಡ್ರಿ. ಸೊ ನನ್ನ ಮಕ್ಳು ಇವಾಗ ಹೊಡೆದೋಯ್ತು.
ಯಾಕೆ ಬಿಸಾಕ್ತೆ ನೀನು? ಸರ ತಕ್ಕೋಕ್ ಹೋಗಿದ್ದೆ, ಬಿಸಾಕ್ತೆ ಹಿಂಗೆ ಹಿಂಗೆ ಹಿಂಗೆ.
ನೋಡು ನೋಡು, ಟೈಮ್ ಆಯ್ತು ಕಣೆ, ಹಂಗೆ ಮಾಡ್ಬೇಡ.
ನೀ ಬಿಸಾಕ್ತೆ.
ಸೊ ಇವಾಗ ಸ್ನಾನ ಎಲ್ಲ ಮುಗಿಸಿ ಮಕ್ಳಿಗೆ ರಾಗಿ ಸರಿ ಎಲ್ಲ ತಿನ್ಸಾಯ್ತು. ಇವಾಗ ನಾಮಕರಣ ಫಂಕ್ಷನ್ಗೆ ರೆಡಿ ಆಗ್ತಾ ಇದ್ದೀವಿ. ಮಕ್ಳನ್ನ ರೆಡಿ ಮಾಡ್ತಾ ಇದ್ದೀವಿ.
ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಎಲ್ಲೋ ಹೋಗ್ತಾ ಇದ್ದೀವಿ.
ಎಲ್ಲಿ ಹೋಗ್ತಾ ಇದ್ದೀರಾ?
ಪೂಜೆ ಹೋಗ್ತಾ ಇದ್ದೀವಿ. ಅಲ್ಲಿ ಎಲ್ಲರೂ ಇರ್ತಾರೆ.
ಕೂದಲೆತ್ತಪ್ಪ. ಓಕೆ, ಲುಕಿಂಗ್ ಕ್ಯೂಟ್. ಇವಾಗ ಬಳೆ ಹಾಕೊಳ್ಳಿ. ತಡಿ, ಜೋಡಿಸ್ಕೊಡ್ತೀನಿ ತಡಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಸ್ಯಾಟರ್ಡೇ ರಾತ್ರಿ ಆಗಿತ್ತು ನಾವು ಊರಿಗೆ ಹೋದಾಗ. ಸೊ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಫುಲ್ ಟಯರ್ಡ್ ಆಗಿತ್ತು. ಅದರ ನೆಕ್ಸ್ಟ್ ಡೇ ನಮ್ಮ ಅತ್ತೆ ತಮ್ಮನ ಮೊಮ್ಮಗದ್ದು ನಾಮಕರಣ ಇತ್ತು.
ನನ್ನ ಮಕ್ಳಿಗೆ ಎಷ್ಟು ಇಷ್ಟ ಮೇಕಪ್ ಅಂದ್ರೆ? ಅಮ್ಮ ಮಾಡು, ಮೇಕಪ್ ಮಾಡು, ಯಾವ್ದಾದ್ರು ಫಂಕ್ಷನ್ಗೆ ಹೋದ್ರೆ ಸಾಕು, ಮೇಕಪ್ ಮಾಡು ಮೇಕಪ್ ಮಾಡು ಅನ್ನಕಂದ.
ಸೊ ಯಾವಾಗ್ಲೂ ಯಾವುದೇ ಫಂಕ್ಷನ್ಗೆ ಹೋದ್ರೂ ಫಸ್ಟು ಮಕ್ಕಳನ್ನ ರೆಡಿ ಮಾಡಿ ಆಮೇಲೆ ನಾನು ರೆಡಿ ಆಗ್ತೀನಿ. ಆವಾಗ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾ ಇರ್ತಾರೆ, ನಾವು ಆರಾಮ್ಸೆ ರೆಡಿ ಆಗ್ಬೋದು ಅಂತ. ಸೊ ಫೈನಲಿ ಇಬ್ಬರು ಮಕ್ಳಿಗೂ ರೆಡಿ ಮಾಡಿ ಕೆಲವೊಂದು ಫೋಟೋಸ್ನ ತೆಗಿತಾ ಇದ್ದೆ. ಯಾಕೆಂದರೆ ಈ ಥರ ಡ್ರೆಸ್ಸು ಅಕೇಶ್ನಲ್ಲಾಗಿ ಹಾಕ್ತೀವಿ ಫಂಕ್ಷನ್ ಇದ್ದಾಗ ಮಾತ್ರ. ಸೊ ಮಕ್ಕಳಿಗೆ ಚೆನ್ನಾಗಿ ಮೇಕಪ್ ಎಲ್ಲ ಮಾಡಿರ್ತೀವಿ. ಸೊ ಫೋಟೋಸ್ ತೆಗೆದ್ರೆ ಒಂದು ಮೆಮೊರೀಸ್ ಇದ್ದಂಗೆ, ಗ್ಯಾಪ್ನ ಬಂದಾಗ ಫೋನಲ್ಲಿ ನೋಡ್ಬೋದು ಅಂತ. ಮಕ್ಕಳಂತೂ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ರು. ಸೊ ನಾವು ಎಲ್ಲ ರೆಡಿಯಾಗಿ ಹೊರಟ್ವಿ. ಸೊ ಈ ದೇವಸ್ಥಾನ ಬಂದ್ಬಿಟ್ಟು ಅರಸೀಕೆರೆಯಲ್ಲಿ ಗವಿಮಠ ಅಂತ ಇದೆ, ಅಲ್ಲಿ ಇರುವಂಥ ದೇವರಿದು. ಸೊ ಈ ಸ್ಯಾರಿ ನಾನು ಲಾಸ್ಟ್ ಇಯರೇ ತಗೊಂಡಿದ್ದೆ.
ದೀಪಾವಳಿ ಹಬ್ಬಕ್ಕೆ ಅಂತ Mysore crepe silk sari. So ಈ ಫಂಕ್ಷನ್ಗೆ ಅಂತ ಬ್ಲೌಸು ಸತ ಹೊಲಿಸಿದ್ದೆ. ನಮ್ಮತ್ತೆ ಹಿಂದಿನ ದಿನಾನೇ ಅವ್ರ ತಮ್ಮನ ಮನೆಗೆ ಹೋಗಿದ್ರು. ಸೊ ನನ್ನ ಮಗಳು ನೋಡಿದ ತಕ್ಷಣವೇ ಅಜ್ಜಿ ಅಂತ ಓಡೋಗಿ ಕುತ್ಕೊಂಡ್ಲು. ಸೊ ಎಲ್ಲ ರಿಲೇಟಿವ್ಸು, ಕಸಿನ್ಸು ಎಲ್ಲ ಸಿಕ್ಕಿದ್ರು. ಸೊ ಎಲ್ಲರ ಜೊತೆನೂ ಮಾತಾಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಯಾಕೆಂದರೆ ಎಲ್ಲರೂ ಸಿಗೋದು ತುಂಬಾ ಅಪರೂಪ. ಫಂಕ್ಷನ್ ಟೈಮಲ್ಲಿ ಎಲ್ಲರೂ ಸಿಗ್ತಾರೆ. ಸೊ ಎಲ್ಲರ ಹತ್ರನೂ ಚೆನ್ನಾಗಿ ಮಾತಾಡಿದ್ವಿ. ಸೊ ಈ ದೇವಸ್ಥಾನ ಬಂತು ತುಂಬಾ ಚೆನ್ನಾಗಿದೆ. ಇಲ್ಲಿ ಪಕ್ಕದಲ್ಲೇ ಹಾಲ್ ಇದೆ. ಸೊ ಅದು ಕೂಡ ತುಂಬಾ ಚೆನ್ನಾಗಿದೆ ಫಂಕ್ಷನ್ಸ್ ಎಲ್ಲ ಮಾಡೋಕ್ಕೆ. ತೊಟ್ಲು ಶಾಸ್ತ್ರಕ್ಕೆ ತೊಟ್ಲನ್ನು ಎಲ್ಲ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿ, ಮತ್ತು ಬಂದು ಮುತ್ತೈದೆಯರಿಗೆಲ್ಲರಿಗೂ ವೀಳ್ಯದೆಲೆ, ಬಾಳೆಹಣ್ಣು ಮತ್ತು ಪ್ಯಾಕೆಟಲ್ಲಿ ಹುರ್ಗಡ್ಲೆ, ಕೊಬ್ಬರಿ, ಸಕ್ಕರೆ ಎಲ್ಲ ಹಾಕಿ ರೆಡಿ ಮಾಡಿದರು. ಸೊ ತೊಟ್ಲು ಶಾಸ್ತ್ರಕ್ಕೆ 5 ಜನ ಮುತ್ತೈದೆಯರು ತೊಟ್ಲಿಗೆಲ್ಲ ಪೂಜೆ ಮಾಡಿ ಇವಾಗೆಲ್ಲರಿಗೂ ಅರಿಶಿನ ಕುಂಕುಮನ ಕೊಡ್ತಾಯಿದ್ರು. ಅದು ಕೊಟ್ಟಾದಮೇಲೆ ಎಲ್ಲರಿಗೂ ಮಡ್ಲೂ ಸತ ತುಂಬಿದ್ರು.
In this crazy life we live, we all need someone to hold, a friend to light the way when the world starts to unfold. Through all the
so ದೇವಸ್ಥಾನದ ಆಚೆ ಕಡೆ ತುಂಬಾ ಜಾಗ ಇದೆ. ಸೊ ಅಲ್ಲಿ ಸ್ಟೇಜ್ ಹಾಕಿಬಿಟ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ದೇವಸ್ಥಾನದ ಒಳಗಡೆ ತೊಟ್ಲು ಶಾಸ್ತ್ರನ ಮಾಡಿದ್ರು. ಸೊ ಎಲ್ಲರದು ಮಡ್ಲೆಲ್ಲ ತುಂಬ ಆದಮೇಲೆ ಮಗುನ ತೊಟ್ಲಿಗೆ ಹಾಕಬೇಕು ಅಂತ. ಬಟ್ ಮಗು ಯಾಕೋ ಅಳ್ತಾ ಇತ್ತು, ಶೆಕೆಗೋ ಅಥವಾ ತುಂಬ ಜನ ಇರೋದಕ್ಕೋ ಏನೋ ಅಳ್ತಾನೇ ಇತ್ತು. ಆಮೇಲೆ ಸುಮ್ಮನೆ ಆಯಿತು. ಸೊ ಇವಾಗ ಅಲ್ಲಿ ತೊಟ್ಲು ಮುಂದ್ಗಡೆ ಪ್ಲೇಟ್ಸ್ನೆಲ್ಲ ಇಟ್ಟಿದ್ವಲ್ಲ, ದೀಪ ಎಲ್ಲ, ಅದನ್ನೆಲ್ಲ ತೆಗೆದುಬಿಟ್ಟು ಮಗುನ ತೊಟ್ಲಿಗೆ ಹಾಕಬೇಕು ಅಂತ. ತೊಟ್ಲು ಶಾಸ್ತ್ರ ಅಂದರೆ ನಮ್ಮ ಕಡೆ ಮಗುನ ತೊಟ್ಲು ಕೆಳಗಡೆಯಿಂದ ಮೇಲೆ ತಗೊಂಡು ತೊಟ್ಲಿಗೆ ಹಾಕಬೇಕು, ಅದು ಸೋದರತ್ತೆದಿರೇ ಹಾಕಬೇಕು ಅಂತ ನಮ್ಮ ಕಡೆ ಇದೆ. ಸೊ ಅದನ್ನು ಇವಾಗ ಮಾಡ್ತಾ ಇದ್ದಾರೆ.
ಲಾಲಿ ಲಾಲಿ.
ಒಳ್ಳೊಳ್ಳೆ.
ಪಾಪ ಎಷ್ಟು ಚೆನ್ನಾಗಿ ಆಡ್ತೈತೆ.
ರಕ್ಷಾ, ಎತ್ಕೊಳ್ಳವಪ್ಪ. ಈ ಫೋಟೋ ತೆಗಿತಿದ್ದಲ್ಲ.
ಕಂದ ಲಾಲಿ ಕಂದ ಲಾಲಿ.
ಚಿನ್ನಿ, ಎಷ್ಟು ಚಂದ ಮಲಗಿದೆ ನೋಡು ಪಾಪ.
ಸೊ ಇವ್ರದ್ದೇ ಮಗು, 9 ಮಂತ್ಸ್ ಇವಾಗ ಪಾಪುಗೆ. ಸೊ ಎಲ್ಲ ಶಾಸ್ತ್ರ ಎಲ್ಲ ಮಾಡಾದ್ಮೇಲೆ ನೇಮ್ನ ರಿವೀಲ್ ಮಾಡ್ತಾ ಇದ್ದಾರೆ.
ಸಾರಿ ಅಣ್ಣ.
ನೇಮ್ ರಿವೀಲ್ ಮಾಡಾದ್ಮೇಲೆ ರಿಲೇಟಿವ್ಸು, ಫ್ರೆಂಡ್ಸು ಎಲ್ಲರೂ ಪಾಪುಗೆ ವಿಶ್ ಮಾಡ್ತಾಯಿದ್ರು. ನಾವೆಲ್ಲ ಕುತ್ಕೊಂಡು ನಾದ್ನಿದಿರು ಮತ್ತು ನಮ್ಮತ್ತೆ ತಂಗಿ ಸೊಸೆದಿರು ಮಾತಾಡ್ತಾ ಇದ್ವಿ. ಆಮೇಲೆ ನಾವು ಸತ ಎಲ್ಲರೂ ಫ್ಯಾಮಿಲಿ ಫೋಟೋನ ತೆಗೆಸ್ಕೊತಾ ಇದ್ವಿ. ಬಟ್ ಅದರಲ್ಲೂ ಕೆಲವೊಬ್ಬರು ಮಿಸ್ ಆಗಿದ್ರು. ನನ್ನ ಹಸ್ಬೆಂಡೇ ಸತ ಮಿಸ್ ಆಗಿದ್ರು. ಅವರು ಊಟದ ಹತ್ರ ಇದ್ದರು, ಬ್ಯುಸಿ ಇದ್ದರು ಅಲ್ಲಿ. ನಮ್ಮ ಮಾವ ಅವ್ರು ಯಾರೂ ಇತ್ತಿಲ್ಲ, ನಾವಷ್ಟೇ ಜನ ಇದ್ವಿ. ಸೊ ನಾವೇ ಎಲ್ಲರೂ ಫೋಟೋನ ತೆಗೆಸ್ಕೊಂಡ್ವಿ. ಆಮೇಲೆ ಊಟಕ್ಕೆ ಹೋದ್ವಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಒಂದು ರೌಂಡ್ ಎಲ್ಲರೂ ಮಾತಾಡ್ತಾ ಇದ್ವಿ. ಆಮೇಲೆ ನಾವು ಹೊರಟ್ವಿ. ಎಲ್ಲಿಗೆ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. Thank you for watching and bye bye.